ಈ ನಸಿಕಿನಲ್ಲಿ ಏಳೋ ವಿಷಯಕ್ಕೆ ನಮ್ದು ಈಗ ಚಾಲೂ ಆಗಿದೆ. ನಮ್ದು ಮೊದಲನೇ FA ಮುಗಿದ ರಿಸಲ್ಟ್ ಬಂದ ಮಾಡ್ಬೇಕಂತ. ಇನ್ಮೇಲೆ ನಮ್ಮ ಟೀಚರ್ ನಿಮಗೆ ಫೋನ್ ಮಾಡ್ತಾರೆ ನಶೆನಾಗ 5 ಗಂಟೆಗೆ. ನಿಮಗೆ ಹೇಳಾರ ಇದು ಕೆಲಸ ಮಾಡಬಾರ್ದು ಅಂತ. ಅಕಸ್ಮಾತ್ ಹೆಣ್ಮಕ್ಳ ಹತ್ರ ಫೋನ್ ಇತ್ತು, ಯಾರೇ ನೀವು ಈಗ ಯಾಕೆ ಫೋನ್ ಮಾಡಿದ್ರೆ ಚಾಲೂ ಆಗಬಾರ್ದು ಅಂತ ಹೇಳಿ.
ನಿನ್ನೆ ಹೇಳ್ಯಾಳ್ರಿ.
ನಾವು ನಶಿನಾಗ 5 ಗಂಟೆಗೆ ಎದ್ದು ಕೂತು ನಮಗೆ ಒಬ್ಬೊಬ್ರಿಗೆ 10-10 ಮಕ್ಕಳನ್ನು ಕೊಟ್ಟೆವು.
ಹೌದು.
ನಾವೇನ್ ಮಾಡ್ತೇವೆ, 10-12 ಮಕ್ಕಳ ಫೋನ್ ನಂಬರ್ ಒಬ್ಬೊಬ್ಬ ಟೀಚರ್ ತಗೊಂಡಿರ್ತಾರೆ. ಬೆಳಗ್ಗೆ ಎಲ್ಲರಿಗೂ ಫೋನ್ ಹಚ್ಚಿ ಎಬ್ಬಿಸ್ತೀವಿ. ಎಬ್ಸಿಂದ ನೀವು ಮಾಡ್ಬೇಕಾಗಿದೆ ಎಷ್ಟೇ, ಸ್ವಲ್ಪ ತ್ರಾಸ ಆಕ್ಕದ ಮನೆಯವ್ರಿಗೂ. ಎದ್ದು ಆ ಹುಡುಗರಿಗೆ ಮಖ ತೊಳಸಿ ಮೊದಲು ಅವ್ರ ಹಾಸಿಗೆ ಮಡಚಿಡ್ಬೇಕು. ಅಲ್ಲೇ ಫೋನ್ ಕೊಟ್ರೆ ನೋಡಿ ಸರ್, ನೀವು ಮಕ್ಕೊಂಡು ಹೇಳುದು ಅವರು ಮಕ್ಕೊಂಡು ಹೇಳುದು ಅಂದ್ರೆ ಅವ್ರು ಹ್ಞೂ ಅಂತ ಸಿಟ್ಟು ಮಕ್ಕ ಒಳ್ಳೆ ಅದೇನು ಉಪಯೋಗ ಆಗಲ್ಲ. ಫಸ್ಟ್ ಮಾಡ್ಬೇಕಾಗಿದ್ದು ಹಾಸಿಗೆ ಮಡಚಿಡ್ಬೇಕು, ಮಖ ತೋರಿಸ್ಬೇಕು. ಆ ಹುಡುಗರಿಗೆ ಒಂದು ಅರ್ಧ ಕಪ್ ಚಹಾ ಮಾಡಿ, ಈ ಒಂದು ಆ ವರ್ಷ ನಿಮ್ಗೆ ಸ್ವಲ್ಪ ತೊಂದರೆ ಆದ್ರೂ ಚಿಂತೆ ಇಲ್ವ, ಆ ಹುಡುಗರನ್ನ ಓದಕ್ ಕೊಡಿಸ್ಬೇಕು. ಆಕೆ ಏನೂ ಬರ್ಲಿಕ್ಕೆ ಕೊಡೋಲ್ಲ, 5ಕ್ಕೆಲ್ಲ ಕುಂದ್ರಲಿಕ್ಕೆ ಸುಮ್ ಕೇಳಿದ್ರೆ ಸುಮ್ ಕೊಡಕ್ಕಾಗಲ್ಲ, ಸುಮ್ಮಂತೂ ಕೊಡಕ್ಕಾಗೋದಿಲ್ಲ. ಸೊ ಅದನ್ನು ಒಂದು ಮಾಡಬೇಕು. ನಮ್ಮ ಸರ್ ಫೋನ್ ಮಾಡ್ಬೇಕು, ಮಕ್ಕಳು ಪರೀಕ್ಷೆ ಬರೀಲಿಕ್ಕೆ ಹೋಗ್ಬೇಕು. ಸೊ ಅದಕ್ಕೆ ಇಟ್ಕೊಂಡು ನಾವು ಈಗ ನಮ್ಮ ಮಕ್ಕಳನ್ನು ತಯಾರಿ ಮಾಡಬೇಕು. ಈಗ ನಾವು ಹಂಗೆ ಪರೀಕ್ಷೆ ನಡೆಸ್ತೀವಿ ಇಲ್ಲೆಲ್ಲ. ಸೊ ಆ ಕಾರಣಕ್ಕಾಗಿ ತಾವು ಕೂಡ ಈ ವರ್ಷ ನಿಮ್ಮ ಮಕ್ಕಳು 10th ಇದ್ದಾರೆ. ನಿಮ್ಮ ಮಕ್ಕಳು 10th ಇರೋದ್ರಿಂದ ನಿಮ್ಮ ಮಕ್ಕಳ ಸಲಹೆ ನೀವೆಲ್ಲ ಕೊನೆಗೆ ನಮ್ದೇನಂತಾರೆ ಅಂತ ಹೇಳಿದ್ರೆ, ನಿಮ್ಮ ಮಗುವಿನ ಫೈಲ್ ಕೊಡ್ತೇವೆ, ನಮ್ಮೆಲ್ಲ ಟೀಚರ್ ಭೇಟಿ ಆಗುವಂಥದ್ದು ಕೊನೆಯ ಹಂತ. ಮೊದಲನೇ ಹಂತದಲ್ಲಿ ಏನು ಅಂತ ಹೇಳಿದ್ರೆ, ನಿಮ್ಮಿಂದ ಈ ವರ್ಷ ಏನೇನು ಅನಿಸಿದೆ ನಿಮಗೆ? ನಿಮ್ಮ ಮಕ್ಕಳು ಸಾಮಾನ್ಯವಾಗಿ ಶಾಲೆ ಒಳಗೆ ನಡೆದಿದ್ರೆ ಬಂದು ತಂದೆ ತಾಯಿ
ಈ ರೋಡ್ನ್ಯಾಗ ಬರ್ತಾರಲ್ರಿ, ಈ ಕಡೆ ಇಸ್ ಹುಡುಗರು, ಈ ಕಡೆ ಇಸ್ ಹುಡುಗರು. ಅಂದ್ರ ಏನೇ ಸಮಸ್ಯೆ ಆದ್ರೆ ನಾವು ಏನು ನಾವೇ ಓಡಾಡ್ತೀವಿ ಕರೆ, ಆದ್ರೆ ಒಂದ್ ಸ್ವಲ್ಪ ಪ್ರೇಯರ್ದಾಗ ಅವ್ರಿಗೆ ತಾಕೀತ್ ಕೊಟ್ರೆ ಒಂದು
ಅವ್ರೇನ್ ಸಣ್ಣವ್ರಲ್ಲ, ತಾವು ತಿಳ್ಕೊಂಡ್ ದಂಡಿಗೆ ಬರ್ಬೇಕು.
ಅದರಿಂದ ಒಂದ್ ಸ್ವಲ್ಪ ಅವರು ಒಂದಿನ ಎಲ್ಲ ಇದು ಮಾಡಿದ್ರೆ.
ಸಣ್ಣ LKG UKG ಮಕ್ಳು ಮಾಡಿ.
ಎರಡು ಸಂಗತಿ ತಿಳಿ. ಇದಿಷ್ಟು ಕರೆಕ್ಟ್. ನೀವೇನ್ ನಿಮ್ ಗಮನ, ಈಗ ನಾವ್ ಯಾಕೆ ಇದನ್ನ ಕೇಳಕತ್ತೀವಿ ಅಂದ್ರೆ ನಮ್ಮ ಮಕ್ಕಳು ಹಿಂಗೆ ಅದಾವ. ನೀವೇನ್ ಹೇಳಕತ್ತಿಲ್ಲ.
ಈಗ ನಮ್ಮ ಮಕ್ಳು
ಕೆಲವ್ರು ಹೇಳಿದಂಗ ಹಿಂಗಿರ್ಬೇಕು ಅನ್ನೋದಿದಾವ, ಇನ್ ಕೆಲವ್ರು ಹೇಳ್ದಂಗ ಹಿಂಗಿಲ್ಲ ಅಂತ ಅನ್ನೋದು. ನಮ್ದಿಲ್ಲಿ ಒಬ್ಬರಿಗೊಬ್ಬರು ಒಬ್ರು ಹೇಳಿದ್ದಕ್ಕೆ ಒಬ್ರದ್ದು ವಿರೋಧ ಕೌಂಟರ್ ಅಲ್ಲ. ನೀವ್ ಹೇಳಕತ್ತಿದ್ ವಾಸ್ತವ, ನಮ್ಮ ಊರಿನ ಮಕ್ಳು ಹಿಂಗದ, ಹೌದಲ್ಲ? ಅದನ್ನ ಹೇಳ್ರಿ ಮೊದಲ, ಆ ನಂತರ ಅದಕ್ಕೆ ಏನ್ ಮಾಡೋಣ ಅಂತ ಇಷ್ಟರು ಕೂಡ ಯೋಚನೆ ಮಾಡಿ. ಎರಡು ಬೇರೆಯವರು.
ಅವ್ರಿಗೆ ಹೊಟ್ಟೆ ಓದಾಕೆ ಬರಲ್ಲ ಸರ್. ಅವ್ರು ಟೀಚರ್ಸ್ ಹೇಳಿದ ಅಕ್ಷರ ಅವ್ರ ಕಿವಿ ಮ್ಯಾಗ ಬೀಳಾಕ್ತಾವಿಲ್ಲ ಸರ್. 10 ವರ್ಷ ಆತ್ ಸರ್ ಅವ್ರು ಸಾಲಿಗೆ ಬರಾಕತ್ತ. ಅವ್ರಿಗೆ ಕಕ ಏನೇನು ಬರಲ್ಲ ಸರ್ ಅವ್ರಿಗೆ.
ಹೆಸರು ನಿಂದು?
ಸುನಿಲ್ ಚವಾಣ್ ಸರ್. ಹೊಟ್ಟೆ ಓದಾಕೆ ಬರಲ್ಲ ಸರ್ ಅವ್ರಿಗೆ. ಮತ್ತೆ 10th exam ಹೆಂಗೆ ಬರೆಯವ್ರು ಸರ್ ಅವ್ರು?
ಕೊಡು. Okay, next. ಇಲ್ಲೇ ತಗೋ. ಬೇರೆ?
ಹೇಳ್ರಿ, ಬೆಲ್ಲದು.
ಪ್ರತಿ ಒಂದಿದೆ ಇದು. ನೀವು ನಿಮ್ಮನ್ನ ಕರೆದಿದ್ದ ಉದ್ದೇಶ ಏನಂದ್ರೆ, ಇಲ್ಲಿ ಕೂತಾಗರ ಒಂದ್ ತಾಸು ನಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡ್ರಿ. ಮನ್ಯಾಗಂತೂ ಮಾಡಂಗಿಲ್ಲ ನೀವು, ಗೊತ್ತದ ನಮ್ಗೆ, ಭಾಳ ಬಿಸಿ ಇರ್ತೀವಿ, ಹೌದಲ್ಲ? ಹೌದಿಲ್ಲ ಬೇಡಪ್ಪ? ಯಾಕಂದ್ರೆ ನಮ್ಗೆ ಇಡೀ ದೇಶ ಭಾಷೆ ಎಲ್ಲ ಸ್ವಲ್ಪ ಮಾತಾಡೋದೆಲ್ಲ ಇರ್ತಾವು, ಓಣ್ಯಾನ ಮಂಡ ನ್ಯಾಯ ಅವೆಲ್ಲ ಮಾಡ್ಬೇಕಾಗ ಟೈಮ್ ಇರ್ತದೆ. ಈಗ ನೀವು ನಿಮ್ಮ ಮಕ್ಕಳ ಬಗ್ಗೆ ಐದೈದು ನಿಮಿಷ ಮಾತಾಡಂದ್ರೆ ಮಾತಾಡ್ಬೇಕು. ಅವಾಗ ನಾವು ನಮ್ಮ ಮಕ್ಕಳನ್ನ ನೋಡೇವಂತ.
ನಿಮ್ಮ ಮಗುವಿನ ಬಗ್ಗೆನೇ ಮಾತಾಡ್ಬೇಕು.
ಯಾರು?
ಸುವರ್ಣ ಪಾದ.
ಹಾ.
ಸರ್, ಸ್ವಲ್ಪ ಮ್ಯಾಥ್ಸ್ ಒಳಗೆ ಒಂದ್ ಜರ ಇದು ಆಗತ್ತೆ ಸರ್, ಸರ್ ಒಂದು. ಉಳ್ಕದೆಲ್ಲ ಪರ್ಫೆಕ್ಟ್ ಅದ ಸರ್, ಅದೇ ಒಂದು ಸ್ವಲ್ಪ ತಪ್ಪು ಅನ್ಸಾಕ್ತೈತೆ ನಾನು.
ಓಕೆ, ಬೇರೆ ಈ ಕಡೆ ತಾಯಿಂದ್ರೆ ಹೇಳ್ರಿ, ನೀವು ಹೇಳ್ಬೇಕು, ಹೇಳ್ರಿ ಗೊತ್ತಾಗ ಏನು? ನಿಮ್ಮ ಹೆಸರು ಹೇಳಿ.
ಶಿವಾನಂದ ಕಣ್ಸಾನೆ.
ಹಾ, ಏನ್ ನಿಮ್ದು?
ಕುಮಾರ್.
ಅವ್ರ ತಮ್ಮ. ಎರಡು ಒಂಬತ್ತು 10ನೇ. ಅವಾಗ ಕರೆಸ್ತೀವಿ ಮತ್ತೆ ಒಂಬತ್ತನೇ ಅವಾಗ. ಹಾ, ನೆಕ್ಸ್ಟ್ ಬರ್ರಿ. ಪ್ರತಿಯೊಬ್ರು ನೀವು ಏನ್ ಬಹಳ ದೊಡ್ಡದೇನು ಭಾಷಣ ಮಾಡೋದೇನು ಇಲ್ಲ. ನಮ್ಮ ಮಕ್ಕಳು ಸಾಲಿ ಬಗ್ಗೆ ಏನ್ ಹೇಳ್ಯಾರ, ನಿಮಗೇನ್ ಅನ್ಸತ್ತೆ ಅದನ್ನ ಅಟ್ಟೆ ಹೇಳ್ರಿ. ಒಂದ್ ಅರ್ಧ ಗಂಟೆ ಫೋನ್ಗಳು ಬಂದ್ ಮಾಡ್ಬಿಡ್ರಿ. ಏನ್ ಜಗತ್ತಿನಾಗ ಇಲ್ಲಾರ್ದ ಕಿರಿಕಿರಿ ಇರ್ತಾವ.
ಸೈಲೆಂಟ್ ಕೂಡ ಹಾಕ್ಬಿಡ್ರಿ.
ಸೈಲೆಂಟ್ ಆಗ್ಬಿಟ್ರೆ, ಬಂದೇ ಮಾಡ್ರಿ, ಏನಾಗೋದಿಲ್ಲ. ಒಂದ್ ಅರ್ಧ ಗಂಟೆ ಮೊಬೈಲ್ಗಳನ್ನು ಬಂದ್ ಮಾಡ್ಬಿಡ್ರಿ. ಬೇರೆ ಈಗ ನೀವು ಎಷ್ಟು ವಿಷಯಗಳನ್ನು ಹೇಳ್ತೀರಿ ಅದರ ಮೇಲೆ ನಮ್ಗ ನೀವು ನಿಮ್ಮ ಮಕ್ಕಳನ್ನ ನೋಡಿರಿ ಅಂತ ಅನಿಸ್ತದ.
ಏನು ಹೇಳಿಲ್ಲ.
ನೀವು ಹೇಳಿಲ್ಲ ಅಂದ್ರೆ ನೀವೇನೂ ನೋಡಿಲ್ಲ. ಅವ್ರು ಕರೆದ ಈ ನಸಿಕಿನಲ್ಲಿ ಹೇಳೋ ವಿಷಯಕ್ಕೆ ನಮ್ದು ಈಗ ಚಾಲೂ ಆಗಿದೆ. ನಮ್ದು ಮೊದಲನೇ FA ಮುಗಿದ ರಿಸಲ್ಟ್ ಬಂದ ಮ್ಯಾಗ ಮಾಡ್ಬೇಕಂತ. ಇನ್ಮೇಲೆ ನಮ್ಮ ಟೀಚರ್ ನಿಮಗೆ ಫೋನ್ ಮಾಡ್ತಾರೆ ನಶೆನಾಗ 5 ಗಂಟೆಗೆ.
ನಿಮಗೆ ಹೇಳಾರ ಇದು ಕೆಲಸ ಮಾಡಬಾರ್ದು ಅಂತ. ಅಕಸ್ಮಾತ್ ಹೆಣ್ಮಕ್ಳ ಹತ್ರ ಫೋನ್ ಇತ್ತು, ಯಾರೇ ನೀವು ಈಗ ಯಾಕೆ ಫೋನ್ ಮಾಡಿದ್ರೆ ಚಲೋ ಆಗಬಾರ್ದು ಅಂತ ಹೇಳಿ. ನಾವು ನಶಿನಾಗ 5 ಗಂಟೆಗೆ ಎದ್ದು ಕೂತು ನಮಗ್ ಒಬ್ಬೊಬ್ರಿಗೆ 10-10 ಮಕ್ಕಳನ್ನು ಕೊಟ್ಟೆವು. ನಾವೇನ್ ಮಾಡ್ತೇವೆ, 10-12 ಮಕ್ಕಳ ಫೋನ್ ನಂಬರ್ ಒಬ್ಬೊಬ್ಬ ಟೀಚರ್ ತಗೊಂಡಿರ್ತಾರೆ. ಬೆಳಗ್ಗೆ ಎಲ್ಲರಿಗೂ ಫೋನ್ ಹಚ್ಚಿ ಎಬ್ಬಿಸ್ತೀವಿ. ಎಬ್ಸಿಂದ ನೀವು ಮಾಡ್ಬೇಕಾಗಿದೆ ಎಷ್ಟೇ, ಸ್ವಲ್ಪ ತ್ರಾಸ ಆಕ್ಕದ ಮನೆಯವ್ರಿಗೂ. ಎದ್ದು ಆ ಹುಡುಗರಿಗೆ ಮಖ ತೊಳಸಿ ಮೊದಲು ಅವ್ರ ಹಾಸಿಗೆ ಮಡಚಿಡ್ಬೇಕು. ಅಲ್ಲೇ ಫೋನ್ ಕೊಟ್ರೆ ನೋಡಿ ಸರ್, ನೀವು ಮಕ್ಕೊಂಡು ಹೇಳುದು, ಅವರು ಮಕ್ಕೊಂಡು ಹೇಳುದು ಅಂದ್ರೆ ಅವ್ರು ಹ್ಞೂ ಅಂತ ಸಿಟ್ಟು ಮಕ್ಕ ತಗೊಳ್ಳಿ, ಅದೇನು ಉಪಯೋಗ ಆಗಲ್ಲ. ಫಸ್ಟ್ ಮಾಡ್ಬೇಕಾಗಿದ್ದು ಹಾಸಿಗೆ ಮಡಚಿಡ್ಬೇಕು, ಮಖ ತೊಳಸ್ಬೇಕು. ಆ ಹುಡುಗರಿಗೆ ಒಂದು ಅರ್ಧ ಕಪ್ ಚಹಾ ಮಾಡಿ. ಈ ಒಂದು ಆ ವರ್ಷ ನಿಮ್ಗೆ ಸ್ವಲ್ಪ ತೊಂದರೆ ಆದ್ರೂ ಚಿಂತೆ ಇಲ್ವಲ್ಲ, ಆ ಹುಡುಗರನ್ನ ಓದಕ್ ಕೊಡಿಸ್ಬೇಕು. ಆಕೆ ಏನೂ ಬರ್ಲಿಕ್ಕೆ ಕೊಡೋಲ್ಲ, ಐದಕ್ಕೆ ಅದು ಕುಂದ್ರಲಿಕ್ಕೆ ಸುಮ್ ಕೇಳಿದ್ರೆ ಸುಮ್ ಕೊಡಕ್ಕಾಗಲ್ಲ, ಸುಮ್ಮಂತೂ ಕೊಡಕ್ಕಾಗಲ್ಲ. ಸೊ ಅದನ್ನ ಒಂದು ಮಾಡ್ಬೇಕು. ನಮ್ಮ ಸರ್ ಫೋನ್ ಮಾಡ್ಬೇಕು. ನಮ್ಮಲ್ಲಿ ಹೊರಗಡೆಯಿಂದ ಬಂದ ಈ ಬಹಳ ಮಂದಿ ನೀವು ರೊಕ್ಕ ಸಾಲ ಹಚ್ಚಿ ನಮ್ಮನ್ನ ಹಾಳು ಮಾಡಿ ಅವಕ್ಕೇನೂ ಬರೋದು. ಅಲ್ಲಿಂದ ಅವ್ರ ಹೆಸರು ಸರಿ ತೆಗೆದು ಕೊಡೋದು, ಜಾತಿ ಕಾಲಂ ತಪ್ಪು ಬರ್ದು ಕೊಡ್ತಾರೆ. ಏನಾಗ್ಯದ ಅಂದ್ರೆ ಇವ್ರು ಸುದ್ದಿ ಮಾಡಕ್ ಈಗ 10ನೇ ತಕ್ಕ ಬಂದಿಂದ ಏನಾಗಬೇಕು, ಕನ್ನಡ ಶಾಲೆಗೆ ಎಲ್ಲ ಮುಗಿಬೇಕು. ಇಲ್ಲಿ ಬಂದಿಂದ ಅವ್ರ ಹೆಸರು ತಿದ್ದುದು, ಅದಕ್ಕಾಗಿ ನಿಮ್ಮನ್ನ ಮತ್ತೆ ಇದಕ್ಕೆ ಕಳ್ಸೋದು, ಅದಕ್ಕೊಂದು ಬರೆದು ಕೊಡೋದು. 100 ಹುಡುಗರು ಅದಾರ. ಈಗ ಇಲ್ಲಿ ಕೂತವ್ರು ಒಂದು 50, ಇದು 60 ಮಂದಿ ಇದೇವೆ ನಾವು. 60 ಮಂದಿ ಹೆಸರು ಮ್ಯಾಗ ನಾವು ಹೆಸರು ಹೇಳ್ಕೊತ ಹೋಗ್ಬೇಕಾದ್ರೆ ಎಷ್ಟು ನಿಮಿಷ ಬೇಕಾಗ್ತದ? ಒಂದು ಅರ್ಧ ಅರ್ಧ ನಿಮಿಷ ಇರ್ಬೇಕಲ್ಲ, 30 ನಿಮಿಷ ಒಂದು ಪಾಠನೇ ಮುಗೀತು ನಮ್ಗೆ. ಮತ್ತೆ ಪ್ರತಿನಿತ್ಯ ನಾವು ಇಷ್ಟು ಹುಡುಗರ ಜೋಡಿ ಮಾತಾಡ್ಬೇಕಲ್ಲ. ಎಷ್ಟು ಹುಡುಗರು ನಿಮ್ ನೈನ್ತ್ದಾಗ ಈ ಸರಿ ಅಪಾರ 62 ಮಂದಿ ಆಧಾರ ಇನ್ನ ಸರಿ ಇಲ್ಲ.